ಬರಿದಾದ ನದಿ ಒಡಲಿನಿಂದ ಆ ಜಿಲ್ಲೆಗೆ ನೀರೇ ಮರೀಚಿಕೆಯಾಗಿದೆ. ಹನಿ ನೀರಿಲ್ಲದೆ ಹೊಲಗದ್ದೆಗಳೆಲ್ಲ ಒಣಗ್ತಿವೆ. ಇನ್ನು ಕುಡಿಯೋಕೆ ನೀರಿಲ್ಲ, ತಿನ್ನಲು ಮೇವಿಲ್ಲ ಅಂತ ಜನ ಕಡಿಮೆ ಬೆಲೆಗೆ ಜಾನುವಾರುಗಳನ್ನ ಮಾರಾಟ ಮಾಡೋಕೆ ಹೋಗ್ತಿದ್ದಾರೆ. ಕೃಷ್ಣಾ ನದಿ ಒಡಲು ಖಾಲಿಯಾಗಿದೆ. ಬೇಸಿಗೆ ನೆತ್ತಿ ಸುಡ್ತಿದ್ರೆ ಬಾಯಾರಿಕೆ ಜನರನ್ನ ಕೊಲ್ತಿದೆ. ನೀರಿಲ್ಲದೆ ಜಲಚರಗಳು ಜೀವ ಬಿಡ್ತಿವೆ. ಜೀವಜಲಕ್ಕಾಗಿ ಜನ ಬಿಂದಿಗೆಗಳನ್ನ ಹಿಡಿದು ಓಡಾಡ್ತಿದ್ದಾರೆ. ಹನಿ ನೀರಿಲ್ಲದೆ ವಯೋವೃದ್ಧರು ಹಿಡಿಶಾಪ ಹಾಕ್ತಿದ್ದಾರೆ. ಈ ಬರದ ದೃಶ್ಯ ಕಂಡಿದ್ದು ರಾಯಚೂರಿನಲ್ಲಿ. ಬರಿದಾದ ಕೃಷ್ಣೆ ಒಡಲು ಬರಕ್ಕೆ ಕಂಗೆಟ್ಟ Raichur. ರಾಯಚೂರಲ್ಲಿ ಹರಿಯೋ ಕೃಷ್ಣಾ ನದಿ ಮತ್ತು ತುಂಗಭದ್ರಾ ನದಿಗಳು ಸಂಪೂರ್ಣ ಖಾಲಿಯಾಗಿವೆ. ಇನ್ನು ಕುಡಿಯೋಕ್ಕೂ ನೀರಿಲ್ಲದೆ ಜಿಲ್ಲೆಯ ನೂರಾರು ಗ್ರಾಮಗಳ ಜನ ಕಂಗೆಟ್ಟಿದ್ದಾರೆ. ಬಿಂದಿಗೆಗಳನ್ನ ಹಿಡಿದು ನೀರಿನ ಮೂಲ ಹುಡುಕ್ತಾ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದಲ್ಲಿಗೆ ಅಂತ ಮಹಿಳೆಯರು, ವೃದ್ಧರು, ಮಕ್ಕಳು ಅಲೆಯುವಂತಾಗಿದೆ.
ಕನಿಷ್ಠ ಅಂದರೆ ಒಂದು 60% ಸ್ನಾನನೇ ಮಾಡಿಲ್ಲ ಸರ್ ನಮ್ಮೂರಲ್ಲಿ. ಯಾಕೆಂದರೆ ನೀರಿಲ್ಲ. ಎಲ್ಲಿಗೆ ಹೋದರೆ ಬೇರೆ ಕಡೆ ಬೋರ್ವೆಲ್ಗೆ ಹೋಗ್ತಾರೆ ಅವರು. ಎಲ್ಲರೂ ಈ ಕಡೆಯಾಗ ಬಂದ್ರೆ ಅದು ಅವ್ರಂತಾರೆ. ನೀರಿನ ಸಮಸ್ಯೆ ಭಾಳಷ್ಟು ತೊಂದರೆ ಆಗಿಬಿಟ್ಟದ. ಕನಿಷ್ಠ ಅಂದರೆ ಒಂದು 15-20 ದಿವಸ ಆಯ್ತು ಸರ್.
ಕಾಲುವೆಗಳಲ್ಲಿ ನೀರಿಲ್ಲದೆ ವರ್ಷಕ್ಕೆ 2 ಭತ್ತದ ಬೆಳೆ ಬೆಳೆಯುತ್ತಿದ್ದ ರೈತರು ಈ ಬಾರಿ ಒಂದೇ ಬೆಳೆ ಬೆಳೆದು ಕೈ ತೊಳೆದುಕೊಂಡಿದ್ದಾರೆ. Dharwad ಜಿಲ್ಲೆ ಜಲಕ್ಷಾಮಕ್ಕೆ ಜಾನುವಾರುಗಳು ತತ್ತರ. ಬರಗಾಲ, ಭೀಕರ ಬರಗಾಲಕ್ಕೆ Dharwad ಜಿಲ್ಲೆ ತತ್ತರಿಸಿ ಹೋಗಿದೆ. ಜಿಲ್ಲೆಯಲ್ಲಿ ನೀರಿಲ್ಲದೆ ಜನ ಮಾತ್ರವಲ್ಲ, ಜಾನುವಾರುಗಳು ಕೂಡ ಹೈರಾಣಾಗಿವೆ. ಬೇಸಿಗೆಯ ಬಿಸಿಲಿಗೆ ನೆಲ ಬರಡಾದ್ರೆ ಮೇವು ನೀಡಬೇಕಿದ್ದ ಹಸಿರು ನೆಲ ಕೂಡ ಒಣಗ್ತಿದೆ. ಮೇವಿಲ್ಲದೆ ಜಾನುವಾರುಗಳು ನಿತ್ರಾಣಗೊಂಡ್ರೆ ಜನರಿಗೆ ದಿಕ್ಕೇ ತೋಚದಂತಾಗಿದೆ. ಮೇವು ಬ್ಯಾಂಕ್ ಮರೀಚಿಕೆ, ರೈತರಿಂದ ಜಾನುವಾರುಗಳ ಮಾರಾಟ. Dharwad ಜಿಲ್ಲೆಗೆ ನೂತನವಾಗಿ ಬಂದಿರೋ ಡಿಸಿ ದಿವ್ಯಪ್ರಭು ಮೇವು ಬ್ಯಾಂಕ್ ಮತ್ತು ಗೋಶಾಲೆ ಆರಂಭಿಸೋ ಬಗ್ಗೆ ಸುಳಿವು ನೀಡಿದ್ರು. ಜಿಲ್ಲೆಯ ಬರ ನಿರ್ವಹಣೆಗೆ ಅಂತಾನೆ 15 ಕೋಟಿ ರೂಪಾಯಿ ಬಿಡುಗಡೆಯಾಗಿದ್ದು ಆರ್ಥಿಕ ಸಮಸ್ಯೆಯೇ ಇಲ್ಲ ಅಂದಿದ್ರು. ಆದ್ರೆ ಹೇಳಿಕೆ ನೀಡಿ 3 ವಾರಗಳೇ ಕಳೆದ್ರೂ ಇನ್ನೂ ಮೇವು ಬ್ಯಾಂಕ್ ಸ್ಥಾಪನೆಯಾಗಿಲ್ಲ. ಇದರಿಂದ ಬೇಸತ್ತ ಜನ ತಮ್ಮ ಜಾನುವಾರುಗಳನ್ನ ಅತಿ ಕಡಿಮೆ ದರಕ್ಕೆ ಮಾರಾಟ ಮಾಡ್ತಿದ್ದಾರೆ.
ರೈತರು 1 ಲಕ್ಷ ಕೊಟ್ಟು ತಂದಿರ್ತಕ್ಕಂಥ ಜಾನುವಾರುಗಳನ್ನು 10,000 20,000ಕ್ಕೆ ಕಟಗರಿಗೆ ಮಾರುವಂಥ ಪರಿಸ್ಥಿತಿ ಇವತ್ತು Dharwad ಜಿಲ್ಲೆಯಲ್ಲಿ ನಿರ್ಮಾಣ ಆಗ್ಯದ. ಕುಡಿಯೋ ನೀರಿನ ಪರಿಸ್ಥಿತಿ ಗಂಭೀರ ಅದ ಮತ್ತು ಎಲ್ಲ ರೀತಿಯಿಂದನೂ ಅನುಕೂಲತೆಗಳಿಲ್ಲ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದಾಗ ಏನು ಉತ್ಸಾಹದಿಂದ ಮಾಡಿದ್ರಲ್ಲ ಕೆಲಸ, ಆ ಕೆಲಸಗಳು ಯಾವ ಕಾರ್ಯರೂಪಕ್ಕೆ ಬಂದಿಲ್ಲ.
ಅತ್ತ ವರ್ಷಕ್ಕೆರಡು ಬೆಳೆ ಬೆಳೆಯುತ್ತಿದ್ದ Raichur ರೈತರು ದಿಕ್ಕೇ ತೋಚದಂತಾಗಿದ್ರೆ, ಇತ್ತ ನೀರು ಮೇವಿಲ್ಲದೆ ಜಾನುವಾರುಗಳನ್ನ ಜನ ಮಾರಾಡ್ತಿರೋ ದೃಶ್ಯ ಕರುಳು ಹಿಂಡುವಂತಿದೆ. ರಾಯಚೂರಿನಿಂದ ಭೀಮೇಶ್ ಜೊತೆ ನರಸಿಂಹಮೂರ್ತಿ ಪ್ಯಾಟಿ, TV9 Dharwad.